ತೃತೀಯ ಸೆಮಿಸ್ಟ್ರಿಗಿರುವಂಥ ಘಟಕ ಸಾಂಸ್ಕೃತಿಕ ನಾಯಕಿ ವೀರವನಿತೆ ಒನಕೆ ಓಬವ್ವ ಅನ್ನುವಂಥ ಪಾಠ. ಈಗಾಗಲೇ ಒಂದು ಸೆಷನ್ನಲ್ಲಿ ಸಾಂಸ್ಕೃತಿಕ ನಾಯಕಿ ಪಾಠದ ಒಂದು ಪರಿಚಯ ಮತ್ತು ಲೇಖಕರ ಪರಿಚಯವನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಈಗ ಎರಡನೇ ಒಂದು ಘಟಕ, ಎರಡನೇ ಒಂದು ಸೆಷನ್ನಲ್ಲಿ ಪಾಠದ ವಿವರಣೆಯನ್ನು ನಾವು ನೋಡೋಣ. ನಾನು ಶ್ರೀ ಬಾಪುಗೌಡ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಳಕಿ ಎನ್ನುವಂಥ. ಇಲ್ಲಿ ಮುಖ್ಯವಾಗಿ ಬರುವಂಥದ್ದು ಸಾಂಸ್ಕೃತಿಕ ನಾಯಕಿ ವೀರವನಿತೆ ಒನಕೆ ಓಬವ್ವ. ಇದನ್ನು ಬರೆದಂಥವರು ನೆಲ್ಲಿಕಟ್ಟೆಯ ಸಿದ್ದೇಶ್ ಅವರು. ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಕೆಲವೇ ಕೆಲವು ಮಹಿಳೆಯರು ತಮ್ಮ ಜೀವಮಾನದ ಮೀರಿ, ತಮ್ಮ ಜೀವನದ ಶಕ್ತಿ ಸಾಮರ್ಥ್ಯಕ್ಕೂ ಮೀರಿದಿರುವಂಥ ಸಾಧನೆಯನ್ನು ಮಾಡಿರುವಂಥದ್ದು ನೋಡ್ತಾ ಇದ್ದೀವಿ. ಅದು ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು, ಬೆಳವಡಿ ಮಲ್ಲಮ್ಮ ಆಗಿರ್ಬೋದು, ಹಾಗೆಯೇ ಈ ಒನಕೆ ಓಬವ್ವ ಅನ್ನುವಂಥದ್ದು ನಮ್ಮ ನಾಡಿನ ಈ ನೆಲದ ಮಹಿಳಾ ಒಂದು ಹೋರಾಟಗಾರ್ತಿಯರಂಥೇಳಿ ನಾವು ಹೇಳ್ಬೋದು. ಅದರಲ್ಲಿ ಒನಕೆ ಓಬವ್ವ ಎಂದ ತಕ್ಷಣ ಒಂದು ಥರ ಪ್ರತಿಯೊಬ್ಬ ಮಹಿಳಾ ಸಮುದಾಯಕ್ಕೂ ಕೂಡ, ಈ ನಾಡಿನಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ಏನೋ ಒಂದು ರೋಮಾಂಚನ ಆ ಹೆಸರಿನಲ್ಲಿ ಇರುವಂಥದ್ದು ಕೂಡ ನಾವು ನೋಡ್ತೀವಿ. ಒಬ್ಬ ಸಾಮಾನ್ಯ ಗೃಹಿಣಿಯಾಗಿದ್ದುಕೊಂಡು ಅಸಾಮಾನ್ಯವಾಗಿರುವಂಥ ಸಾಹಸವನ್ನು ಮಾಡಿರುವಂಥದ್ದು ಒನಕೆ ಓಬವ್ವನ ಒಂದು ಜೀವನದಿಂದ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದು. ಆಕೆಯಲ್ಲಿರುವಂಥ ಧೈರ್ಯ, ಸ್ವಾಮಿನಿಷ್ಠೆ, ತ್ಯಾಗದ ಒಂದು ಸಂಕೇತವಾಗಿ ಒನಕೆ ಓಬವ್ವ ಇದ್ದಳು ಎನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಈಕೆಯ ಒಂದು ಮೂಲ ನಾವು ನೋಡೋದಾದರೆ, ಸಾಂಸ್ಕೃತಿಕ ನಾಯಕಿ ಅಂದಾಗ ತಕ್ಷಣ ನಾವು ಇಡೀ ಒನಕೆ ಓಬವ್ವನ ಎಲ್ಲ ಒಂದು ಸಾಂಸ್ಕೃತಿಕ ಕೊಡುಗೆಯನ್ನು ನಾವು ನೋಡಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಆಕೆಯ ಸಮುದಾಯವನ್ನು ನಾವು ಗುರುತಿಸೋದಾದರೆ ಚಲುದಾ ಛಲವಾದಿ ಸಮುದಾಯಕ್ಕೆ ಸೇರಿರುವಂಥ ಒನಕೆ ಓಬವ್ವ, ಅದರಲ್ಲಿ ಬರುವಂಥ ಕೆಲವು ಸಮುದಾಯದಲ್ಲಿ ಬರುವಂಥ ಪಂಗಡಗಳಲ್ಲಿ ಆದಿ ದ್ರಾವಿಡ, ಆದಿ ಕರ್ನಾಟಕ ಜನಾಂಗ, ಇದರಲ್ಲಿ ಬಲಗೈ, ಮಹಾರ, ಮಾಲ, ಆದಿಮೂಲ, ದಾಸರು, ಚೆನ್ನಯ್ಯರು, ಚೆನ್ನದಾಸರು, ಹೊಲೆಯರು ಮೊದಲಾದ ಹೆಸರುಗಳಿಂದ ಈ ಛಲವಾದಿ ಸಮುದಾಯ ಭಾಳ ಪ್ರಸಿದ್ಧವಾಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಾವು ಇತಿಹಾಸವನ್ನು ಕೊಡುಗೆ ಕೊಟ್ಟಂಥವರಲ್ಲಿ ಭಾಳಷ್ಟು ಛಲವಾದಿ ಸಮುದಾಯದ ಮೂಲದಿಂದ ಬಂದಂಥವರು ಅಂಥೇಳಿ ನಾವು ಗುರುತಿಸ್ಬೋದು. ಈ ಸಮುದಾಯದ ವೈಶಿಷ್ಟ್ಯತೆ ಏನಂದರೆ, ಪುರಾಣ ಕಾಲದಿಂದಲೂ ಕೂಡ ಸಮಾಜಮುಖಿ ಕೆಲಸಗಳನ್ನು ಮಾಡಿರುವಂಥ, ಧೈರ್ಯ ಸಾಹಸದ ಕೆಲಸಗಳನ್ನು ಮಾಡಿರುವಂಥದ್ದನ್ನು ನಾವು ಪೌರಾಣಿಕ ಪರಂಪರೆಯಿಂದಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಭಾಳಷ್ಟು ನಾವು ಇತಿಹಾಸದ ರಚನೆ ಮಾಡಿರುವಂಥವ್ರು, ಇತಿಹಾಸ ಕಟ್ಟಿಕೊಟ್ಟಿರುವಂಥವ್ರು ಏನು ಕೆಳವರ್ಗ ಅಂತ ಹೇಳ್ಕೊಳ್ತಿದ್ದಲ್ಲ, ಅಂಥವರಿಂದಲೇ ಈ ದೇಶದ ಇತಿಹಾಸವ ರಚನೆ ಆಗಿರುವಂಥದ್ದು ನಾವು ನೋಡ್ತೀವಿ.
ಈ ಛಲವಾದಿ ಸಮುದಾಯದಲ್ಲಿ ಉತ್ತಮ ಸಂಸ್ಕೃತಿ ಸಂಸ್ಕಾರ ಉಳ್ಳಂಥ ಮನೆತನ ಅಂತೇಳಿ ನಾವು ಭಾವಿಸ್ಕೊಳ್ತೀವಿ. ಆಚಾರ ವಿಚಾರ ನಡೆ ನುಡಿಗಳಲ್ಲಿ ಪರಿಶುದ್ಧತೆ ಇರುವಂಥದ್ದು ಈ ಛಲವಾದಿ ಸಮುದಾಯ ಅಂಥೇಳಿ ನಾವು ಕರಿಬೋದು. ಜೊತೆಗೆ ಕಾಯಕ ನಿಷ್ಠೆ, ತಮ್ಗೆ ಬಂದಿರುವಂಥ ಯಾವುದೇ ಕಾಯಕ ಇರಲಿ ಅತ್ಯಂತ ನಿಷ್ಠೆಯಿಂದ ದೃಢ ಸಂಕಲ್ಪದಿಂದ ಕೊಟ್ಟಿರುವಂಥ ಯಾವುದೇ ಕಾಯಕ ಇರಲಿ ಅದನ್ನು ನಿಷ್ಠೆಯಿಂದ ಮಾಡ್ತಕ್ಕಂಥದ್ದು ಈ ಛಲವಾದಿ ಸಮುದಾಯದಲ್ಲಿ ಇದೆ ಎನ್ನುವಂಥದ್ದು ನಮಗೆ ಇತಿಹಾಸದಿಂದ ನೋಡಲಿಕ್ಕೆ ಸಿಗ್ತದೆ ಎನ್ನುವಂಥದ್ದು. ಈ ಒಂದು ಛಲವಾದಿ ಸಮುದಾಯದಲ್ಲಿ ಮುಖ್ಯವಾಗಿ ಮಹಾನ್ ವ್ಯಕ್ತಿಗಳಾಗಿ ಮಹಾನ್ ವ್ಯಕ್ತಿಗಳಾಗಿ ಬಾಳಿ ಸಮಾಜದ ಕೊಡುಗೆ ನೀಡಿದಂಥ ಕೆಲವು ವ್ಯಕ್ತಿಗಳನ್ನು ನಾವು ಹೆಸರಿಸುವುದಾದರೆ, ಇತಿಹಾಸದಲ್ಲಿರುವಂಥ ಮಹಾತ್ಮ ಗೌತಮ ಬುದ್ಧನ ಒಂದು ಅಂಗರಕ್ಷಕರಾಗಿರುವಂಥ ಚೆನ್ನನು ಕೂಡ ಛಲವಾದಿ ಸಮುದಾಯದಲ್ಲಿ ಬದುಕಿರುವಂಥದ್ದನ್ನು ನೋಡ್ತೀವಿ. ಹಾಗೆ ಮಹಾನ್ ಶಿವಭಕ್ತನಾಗಿರುವಂಥ ಶಿವ ನಾಗಮಯ್ಯನು ಕೂಡ ಛಲವಾದಿ ಸಮುದಾಯದವರು. ಹಾಗೆ ಧೀರ ಮಹಿಳೆಯಾಗಿರುವಂಥ ಒನಕೆ ಓಬವ್ವ, ಪತಿವ್ರತ ಶಿರೋಮಣಿ ಎನಿಸಿಕೊಂಡಿರುವಂಥ ವೀರ ಹನುಮಕ್ಕ, ಜೊತೆಗೆ ಆಧುನಿಕ ಭಾರತದ ಸಂವಿಧಾನ ಶಿಲ್ಪಿ ಅಂಥೇಳಿ ನಾವು ಕರಿತೀವಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೂಡ, ಅನುಭಾವ ಕವಿ ಛಲವಾದಿ ಚಂದಪ್ಪನವರು, ಇನ್ನು ಜನಪದ ಸಿರಿ ಎಂದೇ ಖ್ಯಾತರಾಗಿರುವಂಥ ಛಲವಾದಿ ಗೌರಮ್ಮನವರು, ಸಮಾಜ ಸುಧಾರಕರು ಬಿ ಬಸವಲಿಂಗಪ್ಪನವರು, ಕೆ ಎಚ್ ರಂಗನಾಥನವರು, ಸೋಸಲೆಯ ಸಿದ್ದಪ್ಪನವರು, ಬಿ ರಾಚಯ್ಯನವರು, ಆರ್ ಭರಣಯ್ಯನವರು, ವಿಶೇಷವಾಗಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕರು ಕೂಡ ಛಲವಾದಿ ಸಮುದಾಯದ ಮಹಾನ್ ಸಾಧಕರು ಎನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಪಾಠದಲ್ಲಿ ಪರಿಚಯ ಮಾಡಿಕೊಳ್ಳಬೇಕಾಗ್ತದೆ. ಇದೆಲ್ಲವೂ ಕೂಡ ಈ ಸಮುದಾಯದ ಕೊಡುಗೆ ಕೊಡುಗೆ ಎಷ್ಟಿದೆ ಅನ್ನುವಂಥದ್ದು ನಾವು ಇದರಿಂದ ಗೊತ್ತಾಗುತ್ತೆ. ಇನ್ನು ಒಂದು ನಿಗ್ರೋ ಕವಿಯತ್ರಿಯಾಗಿರುವಂಥ ಅಂಜತ್ರು ಎನ್ನುವಂಥವ್ರು ಒಂದು ಈ ಕೆಳವರ್ಗದ ಸಾಧಕರನ್ನು ಮತ್ತು ಸಾಧಿಸುವಂಥ ಛಲ ಇರುವವರ ಬಗ್ಗೆ ಒಂದು ಮಾತನ್ನು ಹೇಳಿರುವಂಥದ್ದನ್ನು ಇಲ್ಲಿ ನಾವು ನೋಡ್ತೀವಿ. ಇತಿಹಾಸದ ಪುಟಗಳಲ್ಲಿ ನೀ ತುಂಬಬಹುದು ನಿನ್ನ ಮಾತುಗಳಿಂದ, ಇತಿಹಾಸದ ಪುಟಗಳಲ್ಲಿ ನೀ ತುಂಬಬಹುದು ನಿನ್ನ ಮಾತುಗಳಿಂದ, ತಿರುಚಿದ ಸತ್ಯಗಳಿಂದ, ಮಣ್ಣಂತೆ ನೀ ನನ್ನ ತುಳಿಯಬಹುದು, ಆದರೂ ಧೂಳ ಕಣವಾಗಿ ನಾ ಮೇಲೇಳುತ್ತೇನೆ. ನೋಡ್ರಿ, ಅದ್ಭುತವಾಗಿರುವಂಥ ಮಾತನ್ನು ಈ ನಿಗ್ರೋ ಕವಿಯತ್ರಿ ಅಂಜತ್ರು ಎನ್ನುವಂಥವ್ರ ಮಾತು. ನೀವೆಷ್ಟೇ ಇತಿಹಾಸದ ಪುಟದಲ್ಲಿ ನಮ್ಮನ್ನು ತಿರುಚಬಹುದು, ಸುಳ್ಳನ್ನು ಹೇಳ್ಬೋದು, ಎಷ್ಟೇ ಶೋಷಣೆಯನ್ನು ಮಾಡಬಹುದು, ಆದರೂ ಕೂಡ ತುಳಿದರೂ ಕೂಡ ನಾನು ಮಣ್ಣಿನ ಕಣವಾಗಿ ಧೂಳಾಗಿ ಮತ್ತೆ ನನ್ನ ಬದುಕಿನಲ್ಲಿ ಇತಿಹಾಸದಲ್ಲಿ ನಾನೊಂದು ಹೆಸರು ಮಾಡ್ತೀನಿ ಎನ್ನುವಂಥ ಮಾತನ್ನು ಇದು ನಿಗ್ರೋ ಕವಿಯತ್ರಿಯಾಗಿರುವಂಥ ಅಂಜತ್ರು ಅವರ ಮಾತು. ಪ್ರಾಯಶಃ ಇಲ್ಲಿ ಒನಕೆ ಓಬವ್ವನಿಗೆ ಇದು ಅಕ್ಷರಶಃ ಸಲ್ತದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗುತ್ತೆ.
ಒನಕೆ ಓಬವ್ವ ಒಂದು ಧೈರ್ಯ ಮತ್ತು ನಂಬಿಕೆಯ ಸಂಕೇತವಾಗಿ ನಮಗೆ ಛಲವಾದಿ ಸಮುದಾಯದ ಮುಖ್ಯವಾಗಿ ಒಬ್ಬ ಮಹಿಳೆಯಾಗಿ ಕಂಡು ಬರ್ತಾಳೆ. ಅಷ್ಟೇ ಅಲ್ಲದೆ ಸಮಾಜಮುಖಿ ಕಾವ್ಯ ಮತ್ತು ಕಾಯಕನಿಷ್ಠೆಯಲ್ಲಿ ಸದಾ ಮುಂಚೂಣಿ ಇರುವಂಥದ್ದು ಕೂಡ ನಮಗೆ ಗೊತ್ತಾಗ್ತದೆ. ಇನ್ನು ಈ ರಾಜ ಮಹಾರಾಜರ ಕಾಲದಲ್ಲಿ ಛಲವಾದಿ ಸಮುದಾಯ ಈ ನೆಲವನ್ನು ಆಳಿರುವಂಥ ಜನಾಂಗ ಅಂತೇಳಿ ಕವಿ ಇಲ್ಲಿ ಕಟ್ಟಿಕೊಡ್ತಾರೆ. ಈ ನೆಲವನ್ನು ವಾರಸುದಾರರು ಯಾರಾದರೂ ಇದ್ದರೆ ಇದು ಛಲವಾದಿ ಸಮುದಾಯ ಅಂತ. ಆದರೆ ಕಪಂಟಿಗಳ ಕುತಂತ್ರದಿಂದ ಹೊಲದ ಒಡೆಯರಾಗಿರಬೇಕಾಗಿರುವಂಥವರು, ಹೊಲದ ಉಳುಮೆ ಮಾಡುವಂಥ ಉಳುಮೆದಾರರು ಒಡೆಯರಾಗಬೇಕಾದಂಥವರು, ಆದರೆ ಅವರನ್ನು ಹೊಲೆಯರನ್ನಾಗಿಸಿದ್ದು ದುರಂತ ಅಂಥೇಳಿ ಇಲ್ಲಿ ಕವಿ ನೆಲ್ಲಿಕಟ್ಟಿ ಸಿದ್ದೇಶ್ ಅವರು ಅಭಿಪ್ರಾಯ ಪಡ್ತಾರೆ. ಆ ಅರ್ಥನೇ ಅದೇ ಇದೆ, ಹೊಲದ ಒಡೆಯನೇ ಹೊಲೆಯ ಅನ್ನುವಂಥ ಮಾತ ಅರ್ಥ ಇದೆ ಅಂಥೇಳಿ ಕವಿ ಇಲ್ಲಿ ಹೇಳ್ತಾರೆ. ಈ ಪೌರಾಣಿಕ ಪರಂಪರೆ, ಸಂಸ್ಕೃತಿ, ಸಂಸ್ಕಾರ ಎಲ್ಲದರಲ್ಲಿ ಕೂಡ ಛಲವಾದಿ ಸಮುದಾಯ ತನ್ನ ಕಾಯಕ ನಿಷ್ಠೆ, ನಡೆ ನುಡಿ ಪರಿಶುದ್ಧತೆ ಇರುವಂಥ ಸಮುದಾಯ ಅಂತ. ಅದರಲ್ಲಿ ಮುಕುಟಮಣಿ ಎನಿಸಿಕೊಂಡವಳು ವೀರವನತೆ ಒನಕೆ ಓಬವ್ವ ಅನ್ನುವಂಥದ್ದು. ಕರ್ನಾಟಕ ಇತಿಹಾಸದಲ್ಲಿ ಈಕೆಯದು ಒಂದು ವಿರೋಚಿತವಾಗಿರುವಂಥ ಪರಂಪರೆ ಇರುವುದನ್ನು ನಾವು ನೋಡ್ತೀವಿ. ಚಿತ್ರದುರ್ಗದ ಒಂದು ಇತಿಹಾಸದಲ್ಲಿ ಒಬ್ಬ ಸಾಂಸ್ಕೃತಿಕ ಸಾಹಿತ್ಯಿಕ ಒಂದು ತಾಣ ಅಂಥೇಳಿ ಚಿತ್ರದುರ್ಗವನ್ನು ನಾವು ನೀವೆಲ್ಲರೂ ಕರಿತೀವಿ. ಚಿತ್ರದುರ್ಗ ಸಾಮಾನ್ಯವಾಗಿ ಚಿತ್ರದುರ್ಗ ಅಂದರೆ ಏಳು ಸುತ್ತಿನ ಕೋಟೆ. ಇದನ್ನು ಮಹಾನ್ ಪರಾಕ್ರಮಿಯಾಗಿರುವಂಥ ಮದಕರಿ ನಾಯಕರು ಆಳ್ತಾ ಇದ್ದರು. ಈ ಮದಕರಿ ನಾಯಕನ ಆಳ್ವಿಕೆಯ ಸಂದರ್ಭದಲ್ಲಿ ಆಗಾಗ ಮೈಸೂರಿನ ಒಬ್ಬ ಅರಸನಾಗಿರುವಂಥ ಹೈದರ್ ಅಲಿ ಕುತಂತ್ರದಿಂದ ದಾಳಿಗಳನ್ನು ಮಾಡ್ತಾ ಇದ್ದ. ಇದು ಪಾಳೆಗಾರರಿಗೂ ಮತ್ತು ಹೈದರ್ ಅಲಿಗೂ ಕೂಡ ಯುದ್ಧ ಸನ್ನಿವೇಶ ಅವಾಗವಾಗ ನಡೀತಾ ಇತ್ತು ಅನ್ನೋದು. ಈ ಹೈದರಾಲಿ ಕುತಂತ್ರವನ್ನು ವಿಫಲಗೊಳಿಸುವಲ್ಲಿ ಒನಕೆ ಓಬವ್ವನ ಪಾತ್ರ ಭಾಳ ಮುಖ್ಯ ಆಗಿರುತ್ತೆ ಅನ್ನುವಂಥದ್ದು ನಾವು ಮುಂದೆ ಪಾಠದಲ್ಲಿ ನಾವು ನೋಡ್ತಾ ಇದ್ದೀವಿ. ಒನಕೆ ಓಬವ್ವನ ಒಂದು ಬಾಲ್ಯದ ಒಂದು ಪರಿಚಯ ನೋಡೋದಾದರೆ, ಒನಕೆ ಓಬವ್ವ ಒಂದು ಛಲವಾದಿ ಜನಾಂಗದಲ್ಲಿ ಜನಿಸಿರುವಂಥವಳು. ಚೆನ್ನಪ್ಪ ಎನ್ನುವರ ಮಗಳಾಗಿ ಈಕೆ ಜನಿಸ್ತಾಳೆ. ಬಾಲ್ಯದಲ್ಲಿ ತುಂಬ ಕಷ್ಟದ ಸಂಕಷ್ಟದ ಬದುಕನ್ನು ಈಕೆ ಅನುಭವಿಸ್ತಾಳೆ ಎನ್ನುವಂಥದ್ದು ನಮಗೆ ಗೊತ್ತಿರಬೇಕು. ಮುಂದೆ ಮದಕರಿ ನಾಯಕರಲ್ಲಿ ಕಹಳೆಯವರಾಗಿ ಯುದ್ಧದ ಸಂದರ್ಭದಲ್ಲಿ ಈ ಕಹಳೆ ಎನ್ನುವಂಥ ವಾದ್ಯವನ್ನು ಊದುವಂಥ ಕೆಲಸದಲ್ಲಿ ಈಕೆಯ ಪತಿಯಾಗಿರುವಂಥ ಮದ್ದ ಹನುಮಪ್ಪನ ಪತ್ನಿಯಾಗಿ ಈಕೆ ಇರ್ತಾಳೆ. ಇವರ ಕಾಯಕ ಏನಂದರೆ ಕಹಳೆ ಊದುವಂಥದ್ದು ಚಿತ್ರದುರ್ಗದ ಅರಸನಾಗಿರುವಂಥ ಮದಕರಿ ನಾಯಕನ ಆಸ್ಥಾನದಲ್ಲಿ. ಈಕೆಯ ನಾಡಭಕ್ತಿ ಒಂದು ಶಕ್ತಿಯಾಗಿ ಕಂಡುಬರ್ತಾಳೆ. ಇಂದಿಗೂ ಕೂಡ ಸ್ತ್ರೀ ಪುರುಷರಿಗೆ ಒಂದು ಸ್ಫೂರ್ತಿಯ ಆದರ್ಶ ಬದುಕು ಈ ಈ ಇಬ್ಬರದು, ಒನಕೆ ಓಬವ್ವ ಮತ್ತು ಮದ್ದ ಹನುಮಪ್ಪ ಇಬ್ಬರದಾಗಿತ್ತು ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಇವಳ ಸಾಹಸ ಯಾವಾಗ ನಮಗೆ ಗೊತ್ತಾಗುತ್ತೆ ಅಂದರೆ, ಒಮ್ಮೆ ಹೈದರಾಲಿಯ ಸೈನಿಕರು ಕೋಟೆಗೆ ಒಂದು ನುಸುಳುವಂಥ ಪ್ರಯತ್ನವನ್ನು ಮಾಡ್ತಾಳೆ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಈಕೆ ಒನಕೆ ಓಬವ್ವ ತನ್ನ ಗಂಡನಿಗೆ ಊಟವನ್ನು ಬಡಿಸ್ತಾ ಇರ್ತಾಳೆ. ಆಗ ಗಂಡನಿಗೆ ನೀರು ತರಬೇಕಾದಂಥ ಸಂದರ್ಭದಲ್ಲಿ, ನೀರು ಇರದೇ ಇರುವಂಥ ಸಂದರ್ಭದಲ್ಲಿ ಆ ಕೊಳಕ್ಕೆ ನೀರು ತರಬೇಕಂತೇಳಿ ಬಂದಾಗ ಅಲ್ಲಿ ಕೋಟೆಯ ಒಂದು ಕಿಂಡಿಯ ಮೂಲಕ ಅವರು ಹೈದರನ ಅಲ್ಲಿಯ ಸೈನಿಕರು ನುಸುಳುತ್ತಕ್ಕಂಥದ್ದು ನೋಡ್ತಾಳೆ. ನೋಡಿ ನೇರವಾಗಿ ಮನೆಗೆ ಹೋಗಿ ತನ್ನ ಗಂಡನಿಗೂ ಕೂಡ ಹೇಳಲಾರದೆ ಮನೆಯಲ್ಲಿರುವಂಥ ಮೂಲೆ ಇರುವಂಥ ಒಂದು ಒನಕೆಯನ್ನು ಎತ್ತಿಕೊಂಡು ನೇರವಾಗಿ ಆ ಕಳ್ಳಗಿಂಡಿ ಹತ್ತಿರ ಬಂದು ಆ ಸೈನಿಕರನ್ನು ಒನಕೆಯಿಂದ ಅನೇಕರನ್ನು ಹೊಡೆದು ಉಳಿಸ್ತಾಳೆ. ಹೊಡೆದು ಉಳಿಸುವ ಮೂಲಕವಾಗಿ ಚಿತ್ರದುರ್ಗದ ಕೋಟೆಯನ್ನು ಜನರನ್ನು ರಕ್ಷಣೆ ಮಾಡ್ತಾಳೆ ಎನ್ನುವಂಥದ್ದು ತಮಗೆಲ್ಲ ಇತಿಹಾಸದಲ್ಲಿ ಗೊತ್ತಿರುವಂಥದ್ದು. ಈಕೆ ಕಾಯಕ ನಿಷ್ಠೆಯನ್ನು ತೋರ್ತಾಳೆ. ತನ್ನ ಗಂಡನಿಗೂ ಕೂಡ ಆ ಸಂದರ್ಭದಲ್ಲಿ ಆಕೆ ಹೇಳೋದಿಲ್ಲ. ಹೇಳಿದರೆ ಎಲ್ಲಿ ನನ್ನ ಗಂಡ ಊಟದಿಂದ ಎದ್ದು ಹೇಳ್ತಾನೆ ಎನ್ನುವಂಥ ಮಾತನ್ನು ಆಕೆ ಸ್ಮರಣಿಸಿ ಆಕೆ ಒಬ್ಬಳೇ ಅನೇಕ ಸೈನಿಕರನ್ನು ಕೊಲ್ಲುವಂಥದ್ದನ್ನು ನಾವು ನೋಡ್ತೀವಿ. ಇದು ಆ ಸಂದರ್ಭದಲ್ಲಿ ಊಟ ಮುಗಿಸಿರುವಂಥ ಗಂಡನಿಗೆ ಗೊತ್ತಾಗುತ್ತೆ. ಗಂಡ ಎದ್ದು ಬಂದು ನೋಡ್ತಾನೆ. ಒಂದೇ ಸಮನೆ ತನ್ನ ಹೆಂಡತಿ ವೀರಾವೇಶದಿಂದ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಸಾಯಿಸ್ತಾ ಇರ್ತಾಳೆ. ಅದನ್ನು ಕಂಡು ಆಗ ಮದ್ದು ಹನುಮಪ್ಪ ನಾಯಕ ಏನು ಮಾಡ್ತಾಳೆ ಅಂದರೆ ಕಹಳೆಯನ್ನು ಊದ್ತಾನೆ. ಆಗ ಎಲ್ಲ ತಮ್ಮ ಮದಕರಿ ನಾಯಕನ ಸೈನಿಕರು ಬಂದು ಅಲ್ಲಿ ಹೈದರಾಲಿಯ ಸೈನಿಕರ ಜೊತೆ ಯುದ್ಧ ಆಗುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಒನಕೆ ಓಬವ್ವ ಚಿತ್ರದುರ್ಗದ ಕೋಟೆಗೆ ಒದಗಿರುವಂಥ ಆಪತ್ತನ್ನು ಒಬ್ಬ ಒಬ್ಬಳೇ ಒಬ್ಬಳ ಮಹಿಳೆಯಾಗಿ ನೂರಾರು ಜನ ಸೈನಿಕರನ್ನು ಕೊಲ್ಲುವ ಮೂಲಕವಾಗಿ ಆ ಸಂದರ್ಭದಲ್ಲಿ ಒದಗಿ ಬಂದಿರುವಂಥ ವಿಪತ್ತನ್ನು ಈಕೆ ಏನು ಮಾಡ್ತಾಳೆ ಅಂದರೆ ವಿಪತ್ತನ್ನು ನಾಶ ಮಾಡ್ತಾಳೆ ಎನ್ನುವಂಥದ್ದು. ಇದು ನಮಗೆ ಬಹಳ ಪಾಠವನ್ನು ಕಲಿಸಿಕೊಡ್ತದೆ. ಇದು ಇವತ್ತಿನ ಒಂದು ತರಗತಿಯಲ್ಲಿ ಬಂದಿರುವಂಥ ಅಂಶ. ಮುಂದಿನ ಒಂದು ತರಗತಿಯಲ್ಲಿ ಆಕೆಯ ಇನ್ನಿಷ್ಟು ಸಾಧನೆಗಳನ್ನು ನೋಡೋಣ. ನಮಸ್ಕಾರ.